ಕಾಡಿನ ವಾಗ್ದಾನ. ಒಂದು ಹಸಿರು ಕಾಡಿನಲ್ಲಿ ಪ್ರಾಣಿಗಳು ಮತ್ತು ಪಕ್ಷಿಗಳು ಸಂತೋಷವಾಗಿ ಬದುಕುತ್ತಿದ್ದವು. ಅಲ್ಲಿ ಒಂದು ಸ್ವಚ್ಛ ನದಿ ಹರಿಯುತ್ತಿತ್ತು. ವೃದ್ಧ ಆನೆಗೆ ಎಲ್ಲರೂ ಗೌರವ ಕೊಡುತ್ತಿದ್ದರು. ಗಿಳಿ ಸುದ್ದಿಗಳನ್ನು ಹೇಳುತ್ತಿತ್ತು. ಜಿಂಕೆ ಶಾಂತವಾಗಿ ಮೇಯುತ್ತಿತ್ತು. ಎಳೆಗಳು ಆಹಾರ ಸಂಗ್ರಹಿಸುತ್ತಿದ್ದವು. ಒಂದು ಬೇಸಿಗೆಯಲ್ಲಿ ಕಾಡಿಗೆ ಬರ ಬಂತು. ನದಿ ನಿಧಾನವಾಗಿ ಒಣಗಿತು. ಎಲ್ಲಾ ಪ್ರಾಣಿಗಳಿಗೆ ಭಯವಾಯಿತು. ಪ್ರತಿಯೊಬ್ಬರೂ ತಮ್ಮ ಬಗ್ಗೆ ಮಾತ್ರ ಯೋಚಿಸಿದರು. ಕೋತಿಗಳು ಹಣ್ಣುಗಳನ್ನು ಕಾಪಾಡಿಕೊಂಡವು. ಪಕ್ಷಿಗಳು ನೀರಿಗಾಗಿ ಜಗಳವಾಡಿದವು. ಇದನ್ನು ನೋಡಿ ಚಿಕ್ಕ ಗುಬ್ಬಚ್ಚಿ ಮಾತನಾಡಿತು. ನಾವು ಒಟ್ಟಾಗಿ ಇದ್ದರೆ ಬದುಕಬಹುದು ಎಂದಿತು. ಮೊದಲು ಯಾರೂ ಕೇಳಲಿಲ್ಲ. ಆದರೆ ಆನೆ ಮುಂದೆ ಬಂತು. ಜ್ಞಾನಕ್ಕೆ ಗಾತ್ರವಿಲ್ಲ ಎಂದು ಹೇಳಿತು. ಆನೆ ಗುಂಡಿ ತೋಡುವ ಸಲಹೆ ನೀಡಿತು. ಎಳೆಗಳು ಸರಿಯಾದ ಜಾಗ ತೋರಿಸಿದವು. ಕೋತಿಗಳು ಮಣ್ಣು ತೆಗೆದವು. ಪಕ್ಷಿಗಳು ಮಳೆಗಾಗಿ ಆಕಾಶ ನೋಡಿದವು. ಕೆಲ ದಿನಗಳಲ್ಲಿ ಗುಂಡಿಯಲ್ಲಿ ನೀರು ಬಂತು. ಮಳೆ ಸುರಿಯಿತು. ನದಿ ಮತ್ತೆ ಹರಿಯಿತು. ಎಲ್ಲಾ ಪ್ರಾಣಿಗಳು ಸಂತೋಷಪಟ್ಟವು. ಅವರು ಗುಬ್ಬಚ್ಚಿಗೆ ಧನ್ಯವಾದ ಹೇಳಿದರು. ಒಟ್ಟಾಗಿ ಬದುಕುವುದಾಗಿ ವಾಗ್ದಾನ ಮಾಡಿದರು. ನೀತಿ: ಏಕತೆ ಮತ್ತು ಸಹಕಾರದಿಂದ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ.